ಎಲ್ರಿಗೂ ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ನಿಮ್ಮ ಅರುಣ್ ರಾಘವ್. ನಾವು ಕಳೆದ ಸಂಚಿಕೆಯಲ್ಲಿ ಕಾಕಾಂಬಿಯನ್ನ ಕರ್ನಾಟಕದಿಂದ ರಫ್ತು ಮಾಡಬೇಕಾದ್ರೆ M2 ಪರವಾನಗಿ ಇಲ್ಲದೇ ಇದ್ರು ಈ KN resource private limited ಅನ್ನುವಂತಹ ಕಂಪನಿಗೆ BJP ಸರ್ಕಾರದ ಅವಧಿಯಲ್ಲಿ ಇದಕ್ಕೆ ಅನುಮತಿಯನ್ನ ಕೊಡಲಾಗಿತ್ತು. ಆವತ್ತು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂತಹ congress ಇದನ್ನ ಗಂಭೀರವಾಗಿ ಟೀಕೆ ಮಾಡೋದಲ್ಲದೆ ಹಲವಾರು ಎವಿಡೆನ್ಸ್ಗಳನ್ನ ರಿಲೀಸ್ ಮಾಡುತ್ತೆ. ಹಾಗಾದ್ರೆ ಅವರು ಏನೆಲ್ಲ ಎವಿಡೆನ್ಸ್ಗಳನ್ನ ರಿಲೀಸ್ ಮಾಡಿದ್ರು ಮತ್ತು ಯಾರೆಲ್ಲ ಏನೇನು ಮಾತಾಡಿದ್ರು ಅನ್ನುವಂಥದ್ದನ್ನ ದಾಖಲೆ ಸಮೇತವಾಗಿ ಒಂದೊಂದನ್ನೇ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅಬಕಾರಿ ಇಲಾಖೆ ಅನ್ನೋದು ಆರ್ಥಿಕ ಇಲಾಖೆ ಅಂಡರಲ್ಲಿ ವರ್ಕ್ ಮಾಡುವಂಥ ಇನ್ನೊಂದು ಇಲಾಖೆ ಆಗುತ್ತೆ. ಈ ಆರ್ಥಿಕ ಇಲಾಖೆ ಪರಿಶೀಲನೆಯನ್ನ ಮಾಡಬೇಕಾಗಿತ್ತು. ಈ ಕಂಪನಿಗೆ M2 licence ಇದೆಯೋ ಇಲ್ವೋ ಅಂತ ಪರಿಶೀಲನೆ ಮಾಡಬೇಕಾಗಿತ್ತು ಅಥವಾ ಅಬಕಾರಿ ಇಲಾಖೆಯನ್ನ ಪ್ರಶ್ನಿಸಬೇಕಾಗಿತ್ತು. ಆದರೆ ಯಾವುದನ್ನೂ ಪ್ರಶ್ನಿಸದೆ ಆರ್ಥಿಕ ಇಲಾಖೆ ಗ್ರೀನ್ ಸಿಗ್ನಲ್ ಕೊಟ್ಟಿರೋದು ಹಲವಾರು ಅನುಮಾನಗಳಿಗೆ ಕಾರಣವಾಗುತ್ತೆ ಮತ್ತು ಅವರ ಕರ್ತವ್ಯ ನಿರ್ಲಕ್ಷ್ಯತೆ ಕೂಡ ಇಲ್ಲಿ ಎದ್ದು ಕಾಣುತ್ತೆ. ಹೀಗೆ ನಮ್ಮದೇ ರಾಜ್ಯದಲ್ಲಿ ಕಾರವಾರ ಬಂದರಿನಿಂದ ಎಕ್ಸ್ಪೋರ್ಟ್ ಮಾಡುವಂತಹ ಫೆಸಿಲಿಟಿ ಇದ್ರೂ KN resource ಅನ್ನುವಂತಹ ಕಂಪನಿ ಇದನ್ನ ಗೋವಾದಿಂದ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಅನುಮತಿಯನ್ನ ಮಾಡಿಕೊಡ್ಲಾಗುತ್ತೆ BJP ಸರ್ಕಾರ. ಇದರಿಂದ ಕರ್ನಾಟಕಕ್ಕೆ ತೆರಿಗೆ ರೂಪದಲ್ಲಿ ಸುಮಾರು 2 ಕೋಟಿ ರೂಪಾಯಿಗಳಷ್ಟು ನಷ್ಟ ಆಗೋದಲ್ಲದೆ ಬಂದರು ಮತ್ತು ವಿವಿಧ ಶುಲ್ಕಗಳ ರೀತಿಯಲ್ಲಿ ಏನು ಸಿಗಬೇಕಾಗಿತ್ತಲ್ಲ ಆದಾಯ, ಅದು ಸಿಗೋಲ್ಲ. ಅಂಡ್ ಈಗ ಅದು ಗೋವಾ ಮತ್ತು ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಯಾಕೆ ಅಂದರೆ ಇದು ಗೋವಾ ಬಂದರಿನಿಂದ ಇವರು ರಫ್ತು ಮಾಡ್ತಾ ಇದ್ದಾರೆ ಅಂಡ್ ಇದು ಮಹಾರಾಷ್ಟ್ರದ ಮೂಲದ ಕಂಪನಿ ಆಗಿರೋದ್ರಿಂದ ಆ ಎರಡು ರಾಜ್ಯಗಳಿಗೆ ಈ ಆದಾಯ ಸಂದಾಯ ಆಗುತ್ತೆ, ಕರ್ನಾಟಕಕ್ಕೆ ಇದರಿಂದ ನಷ್ಟ ಆಗುತ್ತೆ. ಒಂದು ಸರಿ ಈ ಕಾಕಾಂಬಿ ಕರ್ನಾಟಕದ ಲಿಮಿಟ್ಸಿಂದ ಆಚೆ ಹೋದರೆ, ಕರ್ನಾಟಕದ ಬೌಂಡ್ರಿಯಿಂದ ಆಚೆ ಹೋದರೆ ನಮ್ಮ ಅಬಕಾರಿ ಇಲಾಖೆಗೆ ಅದರ ಮೇಲಿನ ಕಂಟ್ರೋಲ್ ಹೊರಟೋಗುತ್ತೆ. ಹಾಗಾಗಿ ಈ ಕಾಕಾಂಬಿಯನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಅದು ಅನುವು ಮಾಡಿಕೊಡುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು. ಹಾಗಾಗಿ ಯಾವುದೇ ರಾಜ್ಯಗಳು ತಮ್ಮಲ್ಲಿ ಉತ್ಪಾದನೆ ಆಗುವಂತಹ molasses ಅಥವಾ ಕಾಕಾಂಬಿಯನ್ನ ಬೇರೆ ರಾಜ್ಯದ ಬಂದರಿನಿಂದ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಅನುಮತಿಯನ್ನ ಕೊಡಲ್ಲ. ಆದ್ರೆ ನಮ್ಮಲ್ಲಿ BJP ಸರ್ಕಾರ ಇದಕ್ಕೆ ಅನುಮತಿ ಮಾಡಿಕೊಟ್ಟಿರೋದು ನಮ್ಮ ಸಂಶಯಗಳನ್ನ ಬಲಪಡಿಸುತ್ತೆ. ಇದರ ಪ್ರಕಾರ ನಾವು ಹಲವಾರು ಪ್ರಶ್ನೆಗಳನ್ನ ನಮ್ಮ ವರದಿಯಲ್ಲಿ ಕೇಳಿದ್ವಿ. ಏನು ಪ್ರಶ್ನೆಗಳನ್ನ ನಾವು ಕೇಳಿದ್ವಿ ಅಂದ್ರೆ, ಪ್ರಶ್ನೆ ನಂಬರ್ 1, ಅಬಕಾರಿ ಆಯುಕ್ತರು ಸರ್ಕಾರಕ್ಕೆ ನೀಡಿದ ವರದಿಯಲ್ಲಿ ರಫ್ತು ಬಂದರನ್ನು ಗೋವಾ ಎಂದು ದಾಖಲಿಸದೆ ಏಕೆ ಮರೆಮಾಚಿದ್ದಾರೆ? ಡಿಸ್ಟಿಲರಿ ಮಾಲೀಕರ ಪ್ರತಿಭಟನೆ ಹೊರತಾಗಿಯೂ ಮತ್ತು ಸೆಪ್ಟೆಂಬರ್ 2022ರ ಕಡಿಮೆ ಪ್ರಮಾಣದ ಕಾಕಾಂಬಿ ದಾಸ್ತಾನು ಇರುವಾಗ ಅಬಕಾರಿ ಆಯುಕ್ತರು ಮುಂಬೈ ಮೂಲದ ಕಂಪನಿಗೆ 2 ಲಕ್ಷ ಮೆಟ್ರಿಕ್ ಟನ್ ಕಾಕಾಂಬಿಯನ್ನು ವಿದೇಶಕ್ಕೆ ರಫ್ತು ಮಾಡಲು ಸರ್ಕಾರ ಶಿಫಾರಸು ಮಾಡಿದ್ದೇಕೆ? ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರಪ್ರದೇಶ ಮುಂತಾದ ರಾಜ್ಯಗಳು ತಮ್ಮ ನೆರೆಯ ರಾಜ್ಯಗಳ ಬಂದರುಗಳ ಮೂಲಕ ಕಾಕಾಂಬಿ ರಫ್ತು ಮಾಡಲು ಅವಕಾಶ ನೀಡುತ್ತಿಲ್ಲ ಎಂಬುದು ಗೊತ್ತಿಲ್ಲವೇ? ಈ ಪ್ರಕರಣದಲ್ಲಿ ಮುಂಬೈ ಮೂಲದ ಕಂಪನಿಯು M2 licence ಇಲ್ಲದೆ ಸಲ್ಲಿಸಿರುವ ಅರ್ಜಿ ಮತ್ತು ಇತರ ಮೂಲ ದಾಖಲೆಗಳು ಇತ್ಯಾದಿಗಳ ಪಿಕ್ ಅಂಡ್ ಹೋಲ್ಡಿಂಗ್ ಉಲ್ಲಂಘನೆಯಾಗಿರುವುದನ್ನು ಹಣಕಾಸು ಇಲಾಖೆ ಏಕೆ ಗಮನಿಸಲಿಲ್ಲ ಅಥವಾ ಇಡೀ ಇಲಾಖೆ ಒತ್ತಡದಲ್ಲಿ ಸಿಲುಕಿದೆಯೇ? ರಫ್ತು ಮತ್ತು ಇದಕ್ಕೆ ಸಂಬಂಧಪಟ್ಟ ವ್ಯವಹಾರವು ಕರ್ನಾಟಕ ರಾಜ್ಯದ ಹೊರಗೆ ನೋಂದಾಯಿಸಲ್ಪಟ್ಟ ಕಂಪನಿಗಳು ಮಾಡಿದಾಗ ಆ ಕಂಪನಿಗಳು ಪಾವತಿಸುವ 40% ಆದಾಯ ತೆರಿಗೆ ಪಾಲು ಆಯಾ ರಾಜ್ಯದ ಖಜಾನೆಗೆ ಜಮಾ ಆದಂತಲ್ಲವೇ? ಅಬಕಾರಿ ಇಲಾಖೆಯ ಈ ನಡೆಯಿಂದ ಹೊರ ರಾಜ್ಯಗಳಿಗೆ ಲಾಭ ಮಾಡಿಕೊಟ್ಟಂತಾಗಿಲ್ಲವೇ? ಕರ್ನಾಟಕ ರಾಜ್ಯದಲ್ಲಿ ನೋಂದಾಯಿಸಲ್ಪಟ್ಟ ಕಂಪನಿಗಳು ಕರ್ನಾಟಕ ರಾಜ್ಯದ ಕಾಕಾಂಬಿಯನ್ನು ಅಂತಾರಾಷ್ಟ್ರೀಯ ವ್ಯವಹಾರ ನಿಪುಣತೆಯೊಂದಿಗೆ ರಾಜ್ಯದ ಬಂದರುಗಳ ಮೂಲಕ ವಿದೇಶಕ್ಕೆ ಅತಿ ಯಶಸ್ವಿಯಾಗಿ ಮಾಡುತ್ತಿದ್ದರು. ರಾಜ್ಯ ಅಬಕಾರಿ ಇಲಾಖೆಯು ಹೊರ ರಾಜ್ಯದ ಕಂಪನಿಗೆ ರಾಜ್ಯದ ಸಂಪತ್ತನ್ನು ಹಂಚಿಕೆ ಮಾಡುವುದರ ಹಿಂದಿನ ಗುಟ್ಟೇನು? ಅಬಕಾರಿ ಇಲಾಖೆಯ ಈ ತಪ್ಪು ನಡವಳಿಕೆಯಿಂದ ಕಾಕಂಬಿ ಸರಕನ್ನು ಇತರ ಪದಾರ್ಥಗಳೊಂದಿಗೆ ಮಿಶ್ರಣ ಮಾಡಿ ಒಟ್ಟಾರೆ ತೂಕಕ್ಕೆ ರಫ್ತು ಮಾಡಿದಂತೆ ತೋರಿಸಿ ಈ ಮಿಶ್ರಣದ ಉತ್ಪನ್ನ ಭಾಗವನ್ನು ಕರ್ನಾಟಕದಲ್ಲಿ ಅಕ್ರಮ ಮದ್ಯ ತಯಾರು ಮಾಡಲು ಬಿಡುಗಡೆ ಮಾಡಿದರೆ ಯಾರು ಹೊಣೆ ಅಂತ ನಾವು ಒಂದು 25 ಪ್ರಶ್ನೆಗಳನ್ನು ಒಳಗೊಂಡು ಒಂದು ವರದಿಯನ್ನು ಪ್ರಕಟ ಮಾಡಿರ್ತೀವಿ. ನಮ್ಮ ಈ ವರದಿಗಳನ್ನು ಗಮನಿಸಿ ಸಾರ್ವಜನಿಕ ಹಿತಾಸಕ್ತಿಗಳನ್ನು ಇಟ್ಟುಕೊಂಡಿರುವಂತಹ ಲಂಚಮುಕ್ತ ಕರ್ನಾಟಕ ವೇದಿಕೆಯವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾದಂಥ ವಂದಿತಾ ಶರ್ಮಾರವರಿಗೆ ಒಂದು ದೂರನ್ನು ಸಲ್ಲಿಸುತ್ತೆ. ಅಂಡ್ ಈ ದೂರನ್ನ ಪರಿಶೀಲನೆ ಮಾಡಿ ಅಂತ ವಂದಿತಾ ಶರ್ಮಾರವರು ಆರ್ಥಿಕ ಇಲಾಖೆಯ ಅಡಿಷನಲ್ ಚೀಫ್ ಸೆಕ್ರೆಟರಿ ಆದಂತಹ ಎಸ್ ಎನ್ ಪ್ರಸಾದ್ ಅವರಿಗೆ ಹ್ಯಾಂಡ್ ಓವರ್ ಮಾಡಲಾಗುತ್ತೆ. ಆದರೆ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದೇನು ಅಂದರೆ, ಎಸ್ ಎನ್ ಪ್ರಸಾದ್ ಅವರು ಏನು ಈ ಕಾಕಾಂಬಿಯನ್ನು ರಫ್ತು ಮಾಡುವಂಥ ವಿಚಾರದಲ್ಲಿ ಆರ್ಥಿಕ ಇಲಾಖೆಯಿಂದ ಏನು ಅನುಮತಿಯನ್ನು ಕೊಡಲಾಗಿತ್ತು, ಅದರಲ್ಲಿ ಮುಖ್ಯವಾಗಿ ಇವರ ಪಾತ್ರವೂ ಇರುತ್ತೆ. ಇವರ ಕೈಗೆ ಇದರ ಪರಿಶೀಲನೆಯನ್ನ ಮಾಡಿ ಅಂತ ಕೊಟ್ಟಿರೋದು ಎಷ್ಟು ಸಮಂಜಸವಾದದ್ದು ಅನ್ನುವಂತಹ ಪ್ರಶ್ನೆಗಳು ಉದ್ಭವಿಸುತ್ತೆ. ಈ ಮಧ್ಯೆ ಕರ್ನಾಟಕ ರಾಷ್ಟ್ರ ಸಮಿತಿಯವರು, KRS ಪಾರ್ಟಿಯವರು ಲೋಕಾಯುಕ್ತದ ಪೊಲೀಸ್ ವಿಭಾಗಕ್ಕೆ ಒಂದು ದೂರನ್ನ ಸಲ್ಲಿಸ್ತಾರೆ. ಆದರೆ ಲೋಕಾಯುಕ್ತ ಪೊಲೀಸರು ಇಲ್ಲಿವರೆಗೂ ಯಾವುದೇ FIR ಅನ್ನು ರಿಜಿಸ್ಟರ್ ಮಾಡದೆ ಇದರ ತನಿಖೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಲ್ಲ. ಹಾಗಾಗಿ ಅವರು ನ್ಯಾಯಾಲಯದ ಮೆಟ್ಟಿಲನ್ನ ಏರ್ತಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂತಹ congress ಈ ಪ್ರಕರಣಕ್ಕೆ ಪ್ರವೇಶವನ್ನ ಮಾಡುತ್ತೆ. ಅದು ಬೆಳಗಾವಿಯ ಅಧಿವೇಶನ ನಡೀತಾ ಇರತಕ್ಕಂಥ ಸಂದರ್ಭ. ಬೆಳಗಾವಿಯ ಅಧಿವೇಶನದ ಹೊರಗಡೆ ವಿಧಾನ ಪರಿಷತ್ ಸದಸ್ಯರಾದಂತಹ BK Hariprasad ನಮ್ಮ ಈ the file ವರದಿಗಳನ್ನು ಆಧರಿಸಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಬನ್ನಿ, ಅವರು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಬರೋಣ.
ಮೊನ್ನೆ ತಾನೇ molasses ಬೇರೆ ಒಂದು ಪ್ರಕರಣ ಆಗಿದೆ. molasses ಕರ್ನಾಟಕ ರಾಜ್ಯದಿಂದ ಹೊರಗಡೆ ಕಳ್ಸಂಗಿಲ್ಲ. ಅದನ್ನು ಸುಮಾರು 2-3 ಲಕ್ಷ ಟನ್ನಷ್ಟು molasses ನ ಗೋವಾ ಮೂಲಕ ಮಹಾರಾಷ್ಟ್ರ ಕಳಿಸ್ತಾ ಇದ್ದಾರೆ. ಅದರಲ್ಲಿ ಭಾರಿ ಹಗರಣ ಆಗಿದೆ. ಅದನ್ನು ನಾವು ಸ್ವಲ್ಪ ಎಕ್ಸ್ಪೋಸ್ ಮಾಡ್ತೀವಿ. ಯಾಕಂದ್ರೆ molasses ಅಲ್ಲಿ ಕಳಪೆ ಸಾರಾಯಿ ಮಾಡ್ತಾರೆ, ಕಳಪೆ ಕಳಬಟ್ಟಿ ಸಹ ಮಾಡ್ತಾರೆ.
ಅಷ್ಟೇ ಅಲ್ಲ, ಆವತ್ತು ವಿರೋಧ ಪಕ್ಷದ ನಾಯಕರಾದಂತಹ Siddaramaiah ನವರು ಸಹ ಇದನ್ನ ಕಟುವಾಗಿ ಖಂಡಿಸ್ತಾರೆ. ಬನ್ನಿ, ಅವರು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಬರೋಣ.
ಇದ್ರಲ್ಲಿ ಕಾಕಂಬಿ ಇದ್ರಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ, ಕಾಕಂಬಿ ಇದೆಯಲ್ಲ, ಸುಮಾರು 2 ಲಕ್ಷ ಮೆಟ್ರಿಕ್ ಟನ್ ಇದ್ ಮಾಡಕ್ಕೆ ಬೇರೆ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ, ಅದು ಬೇರೆ ಬಂದರಿನಿಂದ, ನಮ್ಮಲ್ಲೇ ಬಂದರಿನಲ್ಲಿ ಅವಕಾಶ ಇದೆ ಮಾಡ್ಲಿಕ್ಕೆ, ಗೋವಾ ಬಂದರಿನಿಂದ, ಮಹಾರಾಷ್ಟ್ರ ಬಂದರಿನಿಂದ ಮಾಡ್ಲಿಕ್ಕೆ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಸೊ ಇಂಥವೆಲ್ಲ ಚರ್ಚೆ ಮಾಡ್ಬೇಕಾಗಿತ್ತಲ್ವಾ? ಸರ್ಕಾರ ಪ್ರಾಮಾಣಿಕ ಹೋಗಿದ್ರೆ ಧೈರ್ಯವಾಗಿ ಉತ್ತರ ಕೊಡ್ಬೇಕು.
ಕದ್ದು ಓಡೋಯ್ತಾವ್ರೆ.
ಇನ್ನೇನು ವಿಧಾನಸಭೆ ಎಲೆಕ್ಷನ್ಸ್ ಹತ್ತಿರದಲ್ಲೇ ಇರುವಂತಹ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಒಂದು ಪ್ರತ್ಯೇಕ ಪ್ರೆಸ್ ಮೀಟ್ ಅನ್ನೇ ಮಾಡ್ತಾರೆ ಈ ವಿಚಾರವಾಗಿ. ಬನ್ನಿ, ಅವರು ಪ್ರೆಸ್ ಮೀಟ್ ನಲ್ಲಿ ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ.
ಮತ್ತೆ ವಿಶೇಷವಾಗಿ ಇವ್ರು ಎಕ್ಸ್ಪೋರ್ಟ್ ಮಾಡ್ಬೇಕಂದ್ರೆ ಎಲ್ಲಿ ಎಕ್ಸ್ಪೋರ್ಟ್ ಮಾಡ್ಬೇಕಂತ ಹೇಳ್ಬೇಕಲ್ವಾ? They have applied without stating the destination of the molasses, ಎಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. 1 ಮೆಟ್ರಿಕ್ ಟನ್ ಕಾಕಂಬಿ ಸುಮಾರು 10,000 ರೂಪಾಯಿ ಅಂದಾಜು. 2 ಲಕ್ಷ ಮೆಟ್ರಿಕ್ ಟನ್ ಮೊತ್ತ ಎಷ್ಟಾಯ್ತು? ಅಂದಾಜು 200 ಕೋಟಿ ರೂಪಾಯಿ. ಕೇನ್ ರಿಸೋರ್ಸಸ್ ಅವರು, ನೀವು ನಮಗೆ 2 ಲಕ್ಷ ಮೆಟ್ರಿಕ್ ಟನ್ ಕೊಡಿ ಕರ್ನಾಟಕದಿಂದ, ನಾವು ಇದನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ. ಎಲ್ಲಿಂದ? ಗೋವಾಯಿಂದ ಮಾಡ್ತಾರಂತೆ. ಅಕಸ್ಮಾತ್ ಇದು ಲೀಗಲ್ ಇದ್ದಿದ್ರೆ ಇಲ್ಲಿಂದನೇ ಮಾಡ್ಬೋದಾಗಿತ್ತಲ್ವ, ಕಾರವಾರದಿಂದಾನೇ, ನಮ್ಮ ಪೋರ್ಟ್ ಇದೆ ಅಲ್ವಾ?
ಈ ಕಾಕಾಂಬಿ ರಫ್ತಿನ ವಿಚಾರವಾಗಿ ಅಂದು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಂತಹ ಬಸವರಾಜ ಬೊಮ್ಮಾಯಿ ಅವರು, ಅವರ ಮಗ ಭರತ್ ಬೊಮ್ಮಾಯಿ ಮತ್ತು ಕೇಂದ್ರದಲ್ಲಿ finance ಮಿನಿಸ್ಟರ್ ಆದಂತಹ ನಿರ್ಮಲಾ ಸೀತಾರಾಮನ್ ಅವರ ಪ್ರಭಾವ ಇದೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ನೇರವಾಗಿ ಆರೋಪವನ್ನ ಮಾಡ್ತಾರೆ. ಆರೋಪ ಮಾಡೋದಷ್ಟೇ ಅಲ್ಲ, ಅದರ ಕುರಿತಂತೆ ಒಂದು ಆಡಿಯೋವನ್ನು ಲೀಕ್ ಮಾಡ್ತಾರೆ.
ಪ್ರಮುಖವಾದಂತ ಒಂದು ನಿಮಿಷದ ಆಡಿಯೋನ ಈಗ ನಾನು ಪ್ಲೇ ಮಾಡ್ತೀನಿ.
ನಮ್ ಕೈ ನಮ್ ಒಳಗೆ ಆಗಂಗಿಲ್ಲ. ಹೌದ್ರ?
ಇದರಲ್ಲಿ ಯಾರಿದ್ದಾರೆ ಅಂದ್ರೆ 2 BJP MPಗಳಿದಾರಂತೆ. Union finance minister ಅವರು ರೆಕಮೆಂಡೇಶನ್ ಮಾಡಿದಾರಂತೆ. ಮತ್ತೆ ನೇರವಾಗಿ ಬೊಮ್ಮಾಯಿ ಅವರೇ, CM ಅವರು, ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿ ಅವರೇ excise ಮಿನಿಸ್ಟರಿಗೆ ಕರೆಸಿ, ಕಮಿಷನರಿಗೆ ಕರೆಸಿ ಮಾತನಾಡಿ ಇದನ್ನ ಸುಗಮವಾಗಿ ಇವರಿಗೆ ಅನುಕೂಲ ಆಗಂಗೆ ಮಾಡಿಕೊಟ್ಟಿದ್ದಾರೆ. ಕಾಕಂಬಿಯನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಾರಲ್ವಾ, ಆ ಕಾಂಟ್ರಾಕ್ಟರು ಮತ್ತೆ KN resources private limited ಪ್ರತಿನಿಧಿಯೊಬ್ಬರ ಸಂಭಾಷಣೆಯಲ್ಲಿ ಅವರು ಓಪನ್ ಆಗಿ ಹೇಳ್ತಾ ಇರೋದು, finance ಮಿನಿಸ್ಟರ್ ಲೆಟರ್ ಕೊಟ್ಟಿದ್ದಾರೆ. ನೀವು ಅದು ಆಡಿಯೋ ಗಮನಿಸಿದ್ರೆ NOC ಇಲ್ಲ ಅಂದ್ರೂ ನಡೀತಾ ತಗೊಳ್ರಿ ಅಂತಾರೆ. ಅಂದ್ರೆ ಡಾಕ್ಯುಮೆಂಟ್ ಇಲ್ಲ ಅಂದ್ರೂ ಈ ಸರ್ಕಾರದಲ್ಲಿ ಮಾಡಬಹುದು.
ಹೀಗೆ ಪ್ರಿಯಾಂಕ್ ಖರ್ಗೆ ಅವರು ಪತ್ರಿಕಾಗೋಷ್ಠಿಯನ್ನ ಮಾಡಿದ ಮೇಲೆ KPCC ಅವರು ಸರಣಿ ಟ್ವೀಟ್ಗಳಿಂದ BJP ಸರ್ಕಾರದ ಮೇಲೆ ಪ್ರಹಾರವನ್ನ ಮಾಡ್ತಾರೆ. ಹಾಗಾದ್ರೆ ಏನೆಲ್ಲ ಟ್ವೀಟ್ ಮಾಡಿದ್ದಾರೆ ಅನ್ನೋದರ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. BJP ಯವರು ಯಾವುದನ್ನು ಬಿಡದೆ ಲೂಟಿಗಿಳಿದಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಕಾಕಾಂಬಿಯಲ್ಲೂ ಹಗರಣ ನಡೆಯುತ್ತಿದೆ. ಮುಂಬೈ ಮೂಲದ KN resource ಖಾಸಗಿ ಕಂಪನಿ ಬಳಿ ಯಾವುದೇ ದಾಖಲೆಗಳು ಇಲ್ಲದಿದ್ದರೂ M1 M2 ಪರವಾನಗಿಯನ್ನು ಕೊಟ್ಟಿದ್ದಾರೆ. ಕೇವಲ 2 ತಿಂಗಳಲ್ಲಿ ಯಾವುದೇ ದಾಖಲೆಗಳು ಇಲ್ಲದಿದ್ದರೂ ಪರವಾನಗಿಯನ್ನು ನೀಡುತ್ತಿದ್ದಾರೆ. BJP ಸಂಸದರು ನೇರವಾಗಿ ಸಿಎಂ ಬಳಿ ಈ ಡೀಲ್ ಮಾಡಿದ್ದಾರೆ. ಇದು ದೊಡ್ಡ ಮಟ್ಟದ ಡೀಲ್ ಎಂದು ಅವರು ದೂರವಾಣಿಯಲ್ಲಿ ಮಾತನಾಡುತ್ತಾರೆ. ಮುಖ್ಯಮಂತ್ರಿಗಳೇ ಅಬಕಾರಿ ಸಚಿವರು ಹಾಗೂ ಆಯುಕ್ತರನ್ನು ಕರೆಸಿ ಇದಕ್ಕೆ ಅನುಮತಿ ಕೊಡಿಸಿದ್ದಾರೆ. ರಾಜ್ಯದ ಬೊಕ್ಕಸಕ್ಕೆ ನಷ್ಟವಾದರೂ ಸರಿ ಹೈಕಮಾಂಡ್ ಮನವೊಲಿಸಲು ಈ ಅನುಮತಿಯನ್ನ ಕೊಟ್ಟರಾ ಅಂತಾನೂ ಪ್ರಶ್ನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಕಾಕಾಂಬಿ ರಫ್ತು ಹಗರಣದಲ್ಲಿ ಸ್ವತಃ ಸಿಎಂ ಡೀಲಿಗೆ ಇಳಿದಿರುವ ಸಂಗತಿ ಬಹಿರಂಗವಾಗಿದೆ. ಬಸವರಾಜ ಬೊಮ್ಮಾಯಿ ಅವರು ಈ ಬಗ್ಗೆ ಮಾತನಾಡಲು ಹೆದರುತ್ತಿರುವುದೇಕೆ? ನಿಯಮ ಮೀರಿ ಕಾಕಾಂಬಿ ರಫ್ತು ಮಾಡಲು ಸಹಕರಿಸಿದ್ದೇಕೆ? ಯಥಾ ಪ್ರಕಾರ ದಾಖಲೆ ಕೊಡಿ, ಸಾಕ್ಷಿ ಕೊಡಿ ಎನ್ನುವಿರಾ ಅಥವಾ ಸೂಕ್ತ ತನಿಖೆಯ ಅಗ್ನಿ ಪರೀಕ್ಷೆಗೆ ಒಳಪಟ್ಟು ಪ್ರಾಮಾಣಿಕತೆ ಸಾಬೀತುಪಡಿಸುವಿರಾ ಅಂತೆಲ್ಲ ಪ್ರಶ್ನೆಗಳನ್ನು ಕೇಳಿ BJP ಸರ್ಕಾರದ ಮೇಲೆ ಪ್ರಹಾರವನ್ನು ಮಾಡ್ತಾರೆ KPCC ಅವರು. ಈ ಆಡಿಯೋದ ಕುರಿತಂತೆ ನಾವು ಒಂದು ವರದಿಯಲ್ಲಿ ಪ್ರಕಟ ಮಾಡಿರ್ತೀವಿ. ಅಂಡ್ ಈ ವರದಿಯನ್ನು ಆಧರಿಸಿ ಲಂಚ ಮುಕ್ತ ಕರ್ನಾಟಕ ವೇದಿಕೆಯವರು ಪ್ರಧಾನಿಗಳಿಗೆ ಒಂದು ದೂರನ್ನು ಸಲ್ಲಿಸಿರ್ತಾರೆ. ಆದರೆ ಪ್ರಧಾನಿಗಳು ದೆಹಲಿಯ excise scam ನಲ್ಲಿ ತೋರಿಸುವಂತಹ ಆಸಕ್ತಿಯನ್ನ ರಾಜ್ಯದಲ್ಲಿ BJP ಮಾಡಿರುವಂತಹ ಈ ಕಾಕಾಂಬಿ ರಫ್ತಿನ ವಿಚಾರದಲ್ಲಿ ನಡೆದಿರುವಂತಹ ನಿಯಮ ಬಾಹಿರ ಚಟುವಟಿಕೆಗಳ ಬಗ್ಗೆ ಆಸಕ್ತಿಯನ್ನ ತೆಗೆದುಕೊಳ್ಳಲ್ಲ. ಇದರ ಬಗ್ಗೆ ಯಾವುದೇ ಕ್ರಮವನ್ನ ಪ್ರಧಾನಿಗಳು ತೆಗೆದುಕೊಳ್ಳಲ್ಲ. ಆಮೇಲೆ ಎಲೆಕ್ಷನ್ಸ್ ಆಗುತ್ತೆ, congress ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. congress ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಹಿಂದೆ BJP ಸರ್ಕಾರದ ಮೇಲೆ ಏನು ಆರೋಪಗಳನ್ನ ಮಾಡಿರುತ್ತೆ, PSI scam ಆಗಿರ್ಬೋದು, ಕೋವಿಡ್ ಹಗರಣ ಆಗಿರ್ಬೋದು, 40% ಕಮಿಷನ್ ಆಗಿರ್ಬೋದು, ಈ ಎಲ್ಲದರ ಮೇಲೂ ನ್ಯಾಯಾಂಗ ತನಿಖೆಯನ್ನ ಮಾಡಲಿಕ್ಕೆ ಸಮಿತಿಗಳನ್ನ ರಚನೆ ಮಾಡುತ್ತೆ. ಆದ್ರೆ ಈ ಕಾಕಾಂಬಿ ಹಗರಣದ ವಿಚಾರವಾಗಿ ಯಾವುದೇ ಸಮಿತಿಯನ್ನ ರಚಿಸೋಲ್ಲ. ಹಾಗೆ ನೋಡಿದ್ರೆ ಸರ್ಕಾರ ಒಂದು ಪ್ರತ್ಯೇಕ ಸಮಿತಿಯನ್ನ ರಚನೆ ಮಾಡಿ ಇದರ ನ್ಯಾಯಾಂಗ ತನಿಖೆಯನ್ನ ಮಾಡಬೇಕಾಗಿತ್ತು. ಆದ್ರೆ congress ಸರ್ಕಾರ ಅದನ್ನ ಮಾಡಲ್ಲ. ವಿಶೇಷ ಏನು ಅಂದ್ರೆ, ಅಬಕಾರಿ ಆಯುಕ್ತರು ಕೊಟ್ಟಂತ ಒಂದು ಕ್ಲೀನ್ ಚಿಟ್ ವರದಿಯನ್ನ, ಏನು ಸರ್ಕಾರದ ಬೊಕ್ಕಸಕ್ಕೆ ಇದರಿಂದ ನಷ್ಟನೇ ಆಗಿಲ್ಲ, ಕಿಂಚಿತ್ತೂ ನಷ್ಟ ಆಗಿಲ್ಲ ಅಂತ ಒಂದು ವರದಿಯನ್ನ ಏನು ಸಲ್ಲಿಸ್ತಾರೆ, ಆ ವರದಿಯನ್ನ ಒಪ್ಪಿಕೊಂಡು congress ಸರ್ಕಾರ ಇದಕ್ಕೆ ಕ್ಲೀನ್ ಚಿಟ್ ಅನ್ನ ಕೊಡುತ್ತೆ. ಅಷ್ಟೇ ಅಲ್ಲ, ಅದೇ KN resource ಅನ್ನುವಂತಹ ಮಹಾರಾಷ್ಟ್ರ ಮೂಲದ ಕಂಪನಿಗೆ ಸುಮಾರು 9,500 ಮೆಟ್ರಿಕ್ ಟನ್ಗಳಷ್ಟು ಕಾಕಾಂಬಿಯನ್ನು ರಫ್ತು ಮಾಡಲಿಕ್ಕೆ ಮತ್ತೆ ಅನುಮತಿಯನ್ನು ಕೊಡ್ತಾರೆ. ಹಿಂದೆ ಏನು ಕಾರವಾರದ ಬಂದರಿದ್ರೂ ಈ ಕಂಪನಿಗೆ ಕೊಟ್ಟಿದ್ದು ಕಾನೂನು ಬಾಹಿರವಾಗಿದೆ ಅಂತ ಆರೋಪ ಮಾಡಿದಂಥ congress ಈಗ ಅಧಿಕಾರಕ್ಕೆ ಬಂದು ಅದೇ ಕಂಪನಿಗೆ ಅನುಮತಿಯನ್ನು ಕೊಟ್ಟಿರೋದು ಹಲವಾರು ಅನುಮಾನಗಳಿಗೆ ಕಾರಣವಾಗಿದೆ. ನಾವು ನಮ್ಮ ವರದಿಗಳಲ್ಲಿ ಒಂದು ಕನ್ಸರ್ನ್ ಅನ್ನು ಏನು ರೈಸ್ ಮಾಡಿದ್ವಿ, ಏನು ಕಾಕಾಂಬಿಯನ್ನ ಕರ್ನಾಟಕದ ಲಿಮಿಟ್ಸ್ ಇಂದ ಆಚೆ ತೆಗೆದುಕೊಂಡು ಹೋದ ಪಕ್ಷದಲ್ಲಿ ಅದರ ಮಿಸ್ಯೂಸ್ ಆಗುವಂತ ಸಾಧ್ಯತೆಗಳು ಇವೆ ಅಂತ ಒಂದು ಕನ್ಸರ್ನ್ ಅನ್ನು ರೈಸ್ ಮಾಡಿದ್ವಿ. ಆ ಪ್ರಕಾರವಾಗಿ ಅದು ನಡೀತು. KN resource ಅನ್ನುವಂತಹ ಕಂಪನಿ ಗೋವಾಕ್ಕೆ ರಫ್ತು ಮಾಡಿದಂತಹ ಕಾಕಾಂಬಿಯಲ್ಲಿ ಹೆಚ್ಚಿನ ನೀರಿನ ಅಂಶ ಕಂಡು ಬಂದಿದೆ ಅಂತ ಗೋವಾ ಸರ್ಕಾರ ಅದನ್ನ ರಿಜೆಕ್ಟ್ ಮಾಡಿರುತ್ತೆ. ಅಲ್ಲಿಗೆ ನಮಗೆ ಸ್ಪಷ್ಟ ಆಗುತ್ತೆ ಎಲ್ಲೋ ಒಂದು ಕಡೆ ಈ ಕಾಕಾಂಬಿಯ ಮಿಸ್ಯೂಸ್ ಆಗಿದೆ ಅಂತ. ಅಕ್ರಮವಾದಂತಹ ಮದ್ಯವನ್ನು ತಯಾರಿಸುವಲ್ಲಿ ಇದು ಯೂಸ್ ಆಗಿರಬಹುದು ಅನ್ನುವಂಥ ಸಂಶಯಗಳು ದಟ್ಟವಾಗುತ್ತೆ. ಇದು ಈ ವಾರದ ಸಂಚಿಕೆ. ಈ ಕಾಕಾಂಬಿ ಪ್ರಕರಣ ಕುರಿತಂತೆ ನ್ಯಾಯಾಲಯದಲ್ಲಿ ಇನ್ನೂ ವಿಚಾರಣೆಗಳು ನಡೀತಾನೆ ಇದೆ. ಅದರ ಪ್ರೊಸೀಡಿಂಗ್ಸ್ಗಳನ್ನು ದಾಖಲೆ ಸಮೇತವಾಗಿ ಮತ್ತೆ ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿವರೆಗೂ ನಾವು ಮಾಡ್ತಿರುವಂತಹ ಈ ವರದಿಗಳಿಂದ ಸಮಾಜಕ್ಕೆ ಕಿಂಚಿತ್ತಾದರೂ ಒಳಿತಾಗ್ತಿದೆ ಅಂತ ನೀವು ಭಾವಿಸೋದೇ ಆದರೆ ನಮಗೆ ಒಂದು ಸಣ್ಣ ದೇಣಿಗೆ ಹಣ ಕೊಟ್ಟು ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.